So మనకి కర్ణాటక కన్నడ కమ్యూనిటీ నుంచి కూడా we have organizers who are really, I mean, into the event today. So let's also talk to them and know about their opinion on today's event happening here. Hi, can you share us like what exactly we can expect from Rahul's trip today?
Uh, You want which language, Kannada or English?
However you're comfortable.
Okay.
<laughs>
ಇವತ್ತು ನಾವು ಆ, ರಾಹುಲ್ ಗಾಂಧಿಯ ವಿಶೇಷ ಆಗಮನ ದುಬೈಗೆ ಎಲ್ಲರಿಗೂ ಒಂದು ಆಶ್ಚರ್ಯ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದೇ ರೀತಿ ಈಗ ನಾವು ಒಳಗಡೆ ಹೋಗಿ ಬಂದೆ, ನೋಡಿದಾಗ ಜನರ ಒಂದು ಕಿಕ್ಕಿರಿದು ಕುಣಿದಾಡುವ ಒಂದು ದೃಶ್ಯ ಕಾಣ್ತಾ ಇದೆ.
Yeah. Yes.
ಅದರ ಅರ್ಥ ಮುಂದಿನ ದಿವಸದಲ್ಲಿ ಆ, ರಾಹುಲ್ ಗಾಂಧಿಯವರು ನಮ್ಮ ದೇಶವನ್ನು ಆಡಳಿತವನ್ನು ಮಾಡ್ತಾರೆ ಎಂಬುವಂಥ ಒಂದು ನಂಬಿಕೆ ನಮಗೆ ತುಂಬ ಬರ್ತಾ ಇದೆ. ಇಂತಹ ಒಂದು ವಿಶೇಷ ನೋಡಿ ಅಂತ ಇವತ್ತು ರಾಹುಲ್ ರಾಹುಲ್ ಗಾಂಧಿ ಬಂದು ನಮ್ಮ ಈ ಎನ್ ಆರ್ ಐಗಳನ್ನು ಹುರಿದೆಬ್ಬಿಸಿದ್ದಾರೆ. ನೀವು ಬನ್ನಿ ರಾಜಕೀಯಕ್ಕೆ, ನಮ್ಮೊಟ್ಟಿಗೆ ನೀವು ಕೂಡಿ ದೇಶವನ್ನು ಕಾಪಾಡೋಣ, ಯಾವ ರೀತಿಯ ದೇಶದಲ್ಲಿ ಮುನ್ನಡೀತಾ ಇದೆ ಎಂಬುದನ್ನು ಸ್ಪಷ್ಟವಾಗಿ ಇವತ್ತು ನಾವು I B ಪಿಯ ಕಾನ್ಫರೆನ್ಸಲ್ಲಿ ಅವರು ಚೆನ್ನಾಗಿ ಮಾತಾಡಿದರು. ಅವರ I B ಪಿಯ ಪ್ರೆಸಿಡೆಂಟ್ ಕೇಳಿದಂಥ ಪ್ರಶ್ನೆಗಳಿಗೆ ಅದ್ಭುತವಾಗಿ ಉತ್ತರ ನೀಡಿ ಯಾವುದೇ ರೀತಿಯ ಯಾವುದೇ ಪಂಗಡಕ್ಕೆ, ಯಾವುದೇ ಜಾತಿಗೆ, ಯಾವುದೇ ಮಂದಿಗೆ ನೋವಾಗದ ರೀತಿಯಲ್ಲಿ ಮಾತನಾಡಿ ಎಲ್ಲರಿಗೆ ಒಂದು ಕ್ಲ್ಯಾಪ್ ಹೊಡೆಯುವ ರೀತಿಯಲ್ಲಿ ಮಾಡಿದ್ದಾರೆ. ಈಗ ನೋಡಿ, ಇವತ್ತು ಅವರು ದುಬೈ ಸ್ಟೇಡಿಯಂಗೆ ಬಂದಿದ್ದಾರೆ. ನೋಡಿ, ಜನರ ಕಿಕ್ಕಿರಿ ಆಡಳಿತ, ಜನರ ಒಂದು ಸಂತೋಷ ನೋಡುವಾಗ ಈಗಿನ ಪರಿಸ್ಥಿತಿಯ ದೇಶದ ಒಂದು ಅವಸ್ಥೆಯನ್ನು ಮನಗಂಡು ಎಲ್ಲ ಇಲ್ಲಿ ನೋಡಿದ್ದಾರೆ ಎಂಬುದನ್ನು ಒಂದು ಅದ್ಭುತ ರೀತಿಯಲ್ಲಿದ್ದಾರೆ. ಅವರು ಕೇವಲ ಒಂದು ಆ, ರಾಷ್ಟ್ರೀಯ ಅಧ್ಯಕ್ಷರಾಗಿ ಬಂದ, ಈಗ ಪ್ರಧಾನಮಂತ್ರಿಯಾಗಿ ಬಂದರೆ ಹೇಗಿರಬಹುದು, ಒಂದು ಅದ್ಭುತ ನಮಗೆ ಇದೆ. ಅದೇ ರೀತಿ we have to welcome to him, we have to support him. Also media, everybody support him. Also we are looking for next Prime Minister of India, Mister Rahul ji. Rahul ji, uh, good luck, and all, always you are the our uh, favorite leader, you are the our the uh, favorite, our future. All the best. Thank you for coming in Dubai. You are give inspiration for us very well. Also we are always selfish to you. Also on behalf of N R I teams. Thank you.
Thank you so much. Thank you.